ಹರೇ ಶ್ರೀನಿವಾಸ, ಹರಿ ಶ್ರೀಂ ಶ್ರೀ ಗುರುಭ್ಯೋ ನಮಃ. ಇವತ್ತು ನಾವು ಅದ್ಭುತವಾದಂಥ ಒಂದು ವಿಜಯದಾಸರ ಒಂದು ಅಪರೂಪದ ಒಂದು ದೇವರನಾಮ, ಈ ದೇವರನಾಮದ ಅರ್ಥ ಚಿಂತನೆಯನ್ನ ಮಾಡ್ತಾ ಹೋಗೋಣ. ಎಷ್ಟು ಶ್ರೀ ಹರಿವಾಯು ಗುರುಗಳು ನುಡಿಸ್ತಾರೋ, ದಾಸರು ಎಷ್ಟು ನುಡಿಸ್ತಾರೋ ಅಷ್ಟು ಅದ್ಭುತವಾದಂಥ ಕೃತಿ ಇದು. ನಮ್ಮನ್ನ ಬಹಳ ಅಪರೂಪವಾಗಿ ಒಂದು ರೀತಿಯಾದಂಥ ನಮ್ಮ ಅಂತರಂಗದ ಒಳಗೆ ಕರ್ಕೊಂಡು ಹೋಗಿ ಆ ಭಗವಂತನನ್ನ ಒಂದು ಯಾವ ರೀತಿಯ ಭಗವಂತ ಅನುಗ್ರಹವನ್ನ ಮಾಡ್ತಾನೆ ಅನ್ನೋದನ್ನ ತಿಳಿಸುವಂಥ ಅದ್ಭುತವಾದಂಥ ಈ ಒಂದು ಕೃತಿ. ಇದರ ಅರ್ಥಚಿಂತನೆಯನ್ನ ಹಾಡ್ತಾ, ಇದರ ಅರ್ಥಚಿಂತನೆಯನ್ನ ಹೇಳ್ತಾ ಹೋಗೋಣ. ಇಲ್ಲಿ ಡಾಕ್ಟರ್ ಡಿ ವಿಜಯೇಂದ್ರ ದೇಸಾಯಿ ಅಂತ ಇವರು ಅದ್ಭುತವಾದಂಥ ಇದರ ಅರ್ಥವನ್ನ ಹೇಳಿದ್ದಾರೆ. ಅದನ್ನ ನಾನು ನೋಡಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇದರಲ್ಲಿ ನನ್ನ ಭಾಗ ಏನೂ ಇಲ್ಲ. ಇದು ಎಲ್ಲಿ ಏನಿದೆಯೋ ಅದನ್ನ ನಾನು ನಿಮ್ಮ ಮುಂದೆ ಇಡ್ಲಿಕ್ಕಾಗಿ ಒಂದು ಪ್ರಯತ್ನ ಅಷ್ಟೆ. ಶ್ರೀನಿವಾಸನ ಒಂದು ಹಾಡು ಇದು, ಅದ್ಭುತವಾದಂಥ ವಿಜಯದಾಸರ ಒಂದು ಕೃತಿ ಇದು.
ತೊಳಸದಕ್ಕಿಯ ತಿಂಬ ಕಿಲುಬು ತಳಿಗೆಯಲುಂಬ ಕೊಳಗದಲಿ ಹಣಗಳನು ಅಳೆದು ಕೊಂಬ ಇಲ್ಲ ಕಾಸು ಎಂದು ಸುಳ್ಳು ಮಾತಾಡಿದರೆ ಎಲ್ಲವನು ಕಸುಕೊಂಬ ಕಳ್ಳದೊರೆಗೆ ಜಯಮಂಗಳ ನಿತ್ಯ ಶುಭ ಮಂಗಳ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಇಲ್ಲಿ ಭಗವಂತ ಸಿರಿ ವೆಂಕಟೇಶ ಅವನ ಮಹಾತ್ಮೆ, ಅವನ ಒಂದು ವಿಜಯದಾಸರ ಮಾತಿನಲ್ಲಿ ಅದ್ಭುತವಾಗಿ ಹೇಳ್ತಾ ಇದ್ದಾರೆ. ಎಲ್ಲ ಭಕ್ತರು ಬಹಳ ದೂರ ದೂರದಿಂದ ಕಷ್ಟಪಟ್ಟು ನಡೆದು ಆ ಒಂದು ಸ್ವಾಮಿಯ ದರ್ಶನಕ್ಕಾಗಿ ಬರ್ತಾರೆ. ಅಲ್ಲಿ ಬಂದಾಗ ಎಲ್ಲ ಹಣವನ್ನೆಲ್ಲ ಹುಂಡಿಗೆ ಹಾಕ್ತಾರೆ. ಆ ಗೆದ್ದು ಎಲ್ಲ ಒಂದು ರೀತಿಯಾದಂಥ ನಾವು ಹರಿಕೆ ಇತ್ತು ಅಂತ ಹೇಳಿ ಹೇಳಿ ಆ ಬಹಳ ಅಲ್ಲಿ ಆ ಜನದ ಮಧ್ಯದಲ್ಲಿ ನುಗ್ಗಿ ಹೋಗಿ ಆ ಭಗವಂತನ ಕೈಯನ್ನ ಮುಗಿದು ಭಗವಂತನ ದರ್ಶನವನ್ನ ಮಾಡ್ತೀವಿ ಅಂತ ಹೇಳಿ ಆ ಭಗವಂತನ ಎದುರುಗಡೆ ಬಂದು ನಿಲ್ತಾರೆ. ಹಿಂದಿಂದ ಯಾರೋ ತಳ್ಳಿಬಿಡ್ತಾರೆ. ತಳ್ಳಿದ ತಕ್ಷಣ ಏನಾಗತ್ತೆ, ನಾವು ಬಂದು ಹಿಂದೆ ಆಚೆ ಬಂದು ಆಗ ಭಗವಂತನ ದರ್ಶನ ಆಯ್ತಾ ನಮಗೆ, ಅವನ ಒಂದು ರೂಪವನ್ನ ಮತ್ತೆ ಮನಸ್ಸಿನಲ್ಲಿ ತಿಳಿಲಿಕ್ಕೆ ಪ್ರಯತ್ನವನ್ನ ಪಡ್ತಾನೆ. ಹಾಗೆ ಆ ಭಕ್ತನ ಒಂದು ಯಾವ ರೀತಿ ಭಕ್ತರಿದ್ದಾರೆ ಅಂತ ಹೇಳಿ ಆ ಎಲ್ಲ ಕಷ್ಟಗಳಲ್ಲಿ ಆ ಒಳ್ಳೆ ಸಾತ್ವಿಕವಾದಂಥ ಭಕ್ತರಾಗಿದ್ದರೆ ಆ ಕಷ್ಟವನ್ನ ಕಳೆದು ರಕ್ಷಣೆಯನ್ನ ಮಾಡ್ತಾರೆ. ಹೀಗೆ ಇಲ್ಲಿ ಏನ್ ಹೇಳ್ತಾರೆ, ತೊಳಸದಕ್ಕಿಯ ತಿಂಬ ಕಿಲುಬು ತಳಿಗೆಯ ಲುಂಬ ಅಂತ ಹೇಳ್ತಾರೆ. ಇಲ್ಲಿ ಕಿಲುಬು ಅಂತ ಹೇಳಿದ್ರೆ ಲಿಂಗದೇಹ, ಲಿಂಗದೇಹದಲ್ಲಿ ಇರುವಂಥ ಸ್ವರೂಪ ದೇಹ. ನಮ್ಮ ಒಂದು ದೇಹ ಕಾಣಿಸೋದು ಈಗ ಸ್ಥೂಲ ದೇಹ, ಇದರ ಒಳಗಡೆ ಸ್ವರೂಪ ಶುದ್ಧವಾದಂಥ ಮನಸ್ಸುಳ್ಳಂಥ ಸಾತ್ವಿಕವಾದಂಥ ಒಂದು
ದೇಹ ಅದು ಜೀವಸ್ವರೂಪ ಅಂತ ಹೇಳ್ತಾರೆ. ಅಲ್ಲಿ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಶ್ರೀನಿವಾಸನ ಬಗ್ಗೆ ಅಂತ ಹೇಳಿದ್ರೆ, ತೊಳಸದಕ್ಕಿಯ ತಿಂಬ ಅಂತ. ಅಂದ್ರೆ ಎಲ್ಲ ಕರ್ಮಗಳು, ಈ ಅಕ್ಕಿ ಹಣ ಎಲ್ಲ ಕರ್ಮಗಳ ರೂಪ. ಆ ಕರ್ಮಗಳ ರೂಪವನ್ನ ಭಗವಂತ ಸ್ವೀಕಾರ ಮಾಡ್ತಾನೆ. ಎಂಥದ್ದು ಅದು? ತೊಳಸದಕ್ಕಿಯ ಅಂದ್ರೆ ಶುದ್ಧವಾದಂಥ ಆ ಅಕ್ಕಿಯನ್ನ ತಿಂತಾನೆ ಭಗವಂತ, ತಗೊಳ್ತಾನೆ, ಸ್ವೀಕಾರವನ್ನ ಮಾಡ್ತಾನೆ ಅಂತ ಹೇಳಿ. ಭಗವಂತ ಯಾಕೆ ಅವನಿಗೆ ಜಯಮಂಗಳ ಅಂತ ಹೇಳ್ತೀವಿ? ಭಗವಂತ ಬಹಳ ಅಜಿತನಾಗಿ, ಅಜೇಯನಾಗಿ, ನಿತ್ಯ ಜಯವಂತ. ಅವನ ನಾಮಸ್ಮರಣೆ ಎಲ್ಲರಿಗೂ ಒಂಥರ ಶುಭಕಾರಕವಾಗಿದೆ, ಶುಭವನ್ನ ಉಂಟು ಮಾಡುತ್ತೆ. ಅಂತಹ ಒಂದು ಅನಂತ ಮಂಗಳಕರವಾದಂಥ ಕಲ್ಯಾಣ ಗುಣಪೂರ್ಣನಾಗಿರುವಂಥ ಭಗವಂತ, ಮಂಗಳಾನಾಂಚ ಮಂಗಳಂ ಅಂತ ಹೇಳಿ ಅವನಿಗೆ ಹೇಳ್ತೀವಿ. ಇಂಥ ಒಂದು ರೂಪವಾದಂತಹ ಭಗವಂತ ನಮಗೆಲ್ಲರಿಗೂ ಜಯವನ್ನ ಕೊಡ್ಲಿ. ಹಾಗಾದ್ರೆ ಈ ಜಯ ಅಂತ ಯಾತಿಕೆ? ಭಗವಂತ ಮಂಗಳವನ್ನಾಗಿ ಸ್ವಯಂ ಬಹಳ ಮಂಗಳಾನಾಂಚ ಮಂಗಳಂ ಆಗಿದ್ದಾನೆ ಭಗವಂತ. ಕೃಷ್ಣ ಈ ಭೂಮಿಯ ಮೇಲೆ ಒಂದೊಂದು ಹೆಜ್ಜೆ ಇಡುವಾಗ ಆ ಭೂತಾಯಿಗೆ ಬಹಳ ಆನಂದವಾಗ್ತಾ ಇತ್ತಂತೆ. ಯಾವಾಗ ಅವನ ಅವತಾರವನ್ನ ಸಮಾಪ್ತಿ ಮಾಡ್ದ ತುಂಬಾ ದುಃಖ ಆಯ್ತಂತೆ. ಯಾಕಂದ್ರೆ ಕೃಷ್ಣ ಅವತಾರವನ್ನ ಈ ಭೂಮಿ ಮೇಲೆ ಅವನ ಸ್ಪರ್ಶ ಇಲ್ಲವಲ್ಲ ಅಂತ. ಅಂದ್ರೆ ಭಗವಂತ ಇದ್ದಾನೆ, ಎಲ್ಲ ಕಡೆ ಭಗವಂತ ಇದ್ದಾನೆ. ಆ ಹೆಜ್ಜೆಯ ಸ್ಪರ್ಶದಿಂದ ಅಷ್ಟು ಆನಂದವನ್ನ, ಅಂಥ ಮಂಗಳ ರೂಪವಾದಂಥ ಭಗವಂತ. ಆದ್ರೆ ಆ ಭಗವಂತನನ್ನ ಭಕ್ತಿಯಿಂದ ಯಾರು ಶರಣಾಗತರಾಗ್ತಾರೋ ಅಂಥವರನ್ನ ಅನುಗ್ರಹವನ್ನ ಮಾಡಿ ಜಯವನ್ನ ಕೊಡ್ತಾನೆ ಅಂತ. ಅದರಿಂದ ಅವನಿಗೆ ಜಯಮಂಗಳ, ಶುಭಮಂಗಳ ಅಂತ ಹೇಳ್ತಾರೆ. ಈ ಸಂಸಾರದಲ್ಲಿ ಬರುವ ಒಂದು ರೀತಿಯಾದಂಥ ಎಲ್ಲ ಒಂದು ಅರಿಷದ್ವರ್ಗಗಳು ಅದೆಲ್ಲವನ್ನು ನಾಶ ಮಾಡ್ತಾನೆ ಭಗವಂತ. ಎಲ್ಲ ರೀತಿಯಾದಂಥ ಶತ್ರುಗಳು ಇದೆಲ್ಲ ನಮಗೆ, ಅಂದ್ರೆ ಅಹಂಕಾರ, ಮದ, ಮಾತ್ಸರ, ಮತ್ಸರ, ಮೋಹ, ಇದೆಲ್ಲವೂ ನಮ್ಮ ಅಹಂಕಾರ, ಇದನ್ನೆಲ್ಲ ನಾಶವನ್ನ ಮಾಡ್ತಾನೆ. ಅದರಿಂದ ಅವನು ಅದ್ ನಾಶವನ್ನ ಮಾಡಿ ಮಂಗಳವನ್ನ ಕೊಡ್ಲಿ ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದಾರೆ. ಹಾಗೆಯೇ ಈ ಒಂದು ಸಂಸಾರ ಸಾಗರ ಅದನ್ನ ಆ ಬಾವಿಯ ಹಾಗೆ ಅವನನ್ನ ನಂಬಿ ಯಾರು ಆ ಸುಂದರವಾಗಿ ಅದ್ಭುತವಾಗಿ ಅವನ ಒಂದು ಚರಣಗಳಲ್ಲಿ ಆಶ್ರಯವನ್ನ ಹೊಂದೋ ಒಂದು ಪ್ರಯತ್ನವನ್ನ ಮಾಡ್ತಾರೋ, ನಾವು ಅವನ ಅನುಗ್ರಹ ಮಾಡಿದ್ರೇನೆ ಅವನಲ್ಲಿ ಶರಣಾಗತರಾಗ್ತಾರೋ ಅಂಥವರಿಗೆ ಭಗವಂತ ರಕ್ಷಣೆಯನ್ನ ಮಾಡ್ತಾನೆ. ಆ ಸಂಸಾರ ಸಮುದ್ರವನ್ನ ಬಾವಿಯ ಹಾಗೆ ದಾಟಿಸ್ಬಿಡ್ತಾನೆ ಅಂತ ವಾದಿರಾಜರು ಹೇಳ್ತಾರೆ. ಹೀಗೆ ಆ ರೀತಿಯಾದಂಥ ಆ ಮಂಗಳವಾದಂಥ ಆ ಒಂದು ಆ ಮಂಗಳವನ್ನ ಉಂಟು ಮಾಡ್ತಾನೆ ಆ ಭಗವಂತ ಅಂತ ಹೇಳಿ ತಿಳಿಸ್ಕೊಡ್ತಾರೆ. ಹೀಗೆ ಇಲ್ಲಿ ಮುಂದೆ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ನೋಡಿ, ಆ ಕೊಳಗದಲ್ಲಿ ಆ ಹಣಗಳನ್ನು ಅಳೆದು ಕೊಂಬ ಅಂತ. ಈ ಕೊಳಗಳು ಅಂತ ಹೇಳಿದ್ರೆ ಎಲ್ಲ ಶರೀರ, ಅಂದ್ರೆ ಅನಂತವಾದಂತಹ ಶರೀರವನ್ನ ಭಗವಂತ ಕೊಡ್ತಾನೆ. ಬಿಂಬನಾಗಿ ಒಳಗಡೆ ಇದ್ದಾನೆ, ನಮ್ಮ ಅಂತರಂಗದಲ್ಲಿ ನಿಂತಿದ್ದಾನೆ ಭಗವಂತ. ಹಾಗೇನ್ ಮಾಡ್ತಾನೆ, ಎಲ್ಲ ರೀತಿಯಾದಂಥ ಭಗವಂತ ಆ ಒಂದು ತೊಳಸಿದ ಅಕ್ಕಿಯ ಅಂತ ಹೇಳ್ತಾರಲ್ಲ, ಅದರ ಮುಂಚೆ ಹೇಳ್ತಿದ್ದೀನಿ ಈಗ. ತೊಳಸಿದ ಅಂದ್ರೆ ಆ ಒಂದು ಅಕ್ಕಿ ಅಂತ ಏನು ಅಂತ ಹೇಳಿದ್ರೆ ಇದರಲ್ಲಿ ಕರ್ಮಗಳು, ನಾವು ಮಾಡುವಂಥ ಶುದ್ಧವಾದ ಕರ್ಮವನ್ನ ಸ್ವೀಕಾರ ಮಾಡ್ತಾನೆ ಭಗವಂತ. ಆ ಶುದ್ಧವಾದ ಕರ್ಮಗಳನ್ನ ಸ್ವೀಕಾರ ಮಾಡಿ ಅನುಗ್ರಹವನ್ನ ಮಾಡ್ತಾನೆ. ಯಾರು ಒಂದು ಡಂಬಾಚಾರದಿಂದ ಒಂದು ರೀತಿಯಾದಂಥ ನಾಟಕವಾಗಿ ಲೌಕಿಕ ವಿಚಾರದಲ್ಲಿ ಭಗವಂತನಲ್ಲಿ ಆಸಕ್ತಿ ಇಲ್ಲ, ಆ ಸಾಧನೆಯ ಒಂದು ಮಾರ್ಗದಲ್ಲಿಲ್ಲ, ತತ್ವಜ್ಞಾನ ಇಲ್ಲ, ಈ ವೈರಾಗ್ಯ ಇಲ್ಲ, ಇದು ಯಾವುದೂ ಇಲ್ಲದ ಒಂದು ಅಕ್ಕಿಯನ್ನ, ಅಂದ್ರೆ ನಾವು ಅಕ್ಕಿಯನ್ನ ಪಾಲಿಶ್ ಮಾಡ್ತೀವಲ್ಲ, ಆ ಪಾಲಿಶ್ ಮಾಡಿ ಅದರಲ್ಲಿರೋ ಸತ್ವವನ್ನೆಲ್ಲ ತೆಗೆದ್ಬಿಟ್ಟು ನಾವು ತಿಂದಾಗ ಅದ್ರಿಗೆ ಏನು ಇರಲ್ವೋ ಹಾಗೆ ಭಗವಂತ ಅಂತಹ ಒಂದು ಅನ್ನವನ್ನ ಸ್ವೀಕಾರ ಮಾಡಲ್ಲ. ಅಂಥ ಕರ್ಮಗಳನ್ನ ಬಹಳ ಅಹಂಕಾರದಿಂದ ನಾವು ಮಾಡುವಂಥ, ನನಗೆ ಗೊತ್ತು ನಾನು ಮಾಡ್ತೀನಿ ಅನ್ನೋ ಒಂದು ಭಾವ ಇರುತ್ತಲ್ಲ, ಅದು ನಾನು ಅನ್ನೋ ಒಂದು, ನಾನು ಹೋದರೆ ಹೋದೇನು, ಆ ರೀತಿ ನಾನು ಅನ್ನೋ ಅಹಂಕಾರವಿಲ್ಲದ ಕರ್ಮವನ್ನ ಮಾಡ್ತೀವಿ. ಎಲ್ಲ ಕರ್ಮವೂ ಭಗವಂತ ಮಾಡಿ ಮಾಡಿಸ್ತಾ ಇದ್ದಾನೆ, ನಿನ್ನ ಅನುಗ್ರಹದಿಂದ ಇದು ನಡೀತಾ ಇದೆ ಅಂತ ಚಿಂತನೆಯಲ್ಲಿ ನಾವು ಹೋದಾಗ ಆ ಕರ್ಮವನ್ನ ಸ್ವೀಕಾರ ಮಾಡ್ತಾನೆ. ಹಾಗೆ ಆ ಭಗವಂತ ತೊಳಸದಕ್ಕಿಯ ಅಂದ್ರೆ ಆ ಶುದ್ಧವಾದಂಥ ಅಕ್ಕಿಯನ್ನ, ಶುದ್ಧವಾದಂಥ ಕರ್ಮವನ್ನ, ಸಾತ್ವಿಕವಾದಂಥ ಕರ್ಮವನ್ನ ಆ ಲಿಂಗದೇಹ ಅಂದ್ರೆ ಕಿಲುಬು ತಳಿಗೆ, ಅಂದ್ರೆ ಆ ಲಿಂಗದೇಹದಲ್ಲಿ ಇರುವಂಥ ಆ ಸ್ವರೂಪ ದೇಹದ ಒಂದು ಬಿಂಬರೂಪನಾಗಿ ಭಗವಂತ ಆ ಅಕ್ಕಿಯನ್ನ, ಆ ಕರ್ಮವನ್ನ ಸ್ವೀಕಾರ ಮಾಡ್ತಾನೆ ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಇನ್ನೊಂದು ಹೇಳ್ತಾರೆ, ಏನು ಅಂತ ಹೇಳಿದ್ರೆ ಆ ಹಣ ಅಂದ್ರೆ ಕರ್ಮಗಳು, ಅಂದ್ರೆ ಪ್ರವಾಹ ರೂಪದಲ್ಲಿ ಕರ್ಮಗಳನ್ನ ಮಾಡಿಸ್ತಾ ಇರ್ತಾನೆ ಭಗವಂತ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ನಾವು ಮಾಡ್ತಾನೆ ಇರ್ತೀವಲ್ವ, ಅದೆಲ್ಲವೂ ಅವ್ನು ಮಾಡಿಸ್ತಾನೆ. ಕೊಳಗದಲ್ಲಿ ಹಣಗಳನ್ನು ಅಳೆದು ಕೊಂಬ ಅಂದ್ರೆ ಎಷ್ಟೋ ಶರೀರಗಳು, ಕೊಳಗದಲ್ಲಿ ಅಂದ್ರೆ ಶರೀರಗಳು, ಅನೇಕ ಶರೀರ, 84 ಲಕ್ಷ ಯೋನಿಗಳಲ್ಲಿ ಹುಟ್ಟಿ ಬರ್ತೀವಿ. ಹಾಗೆ ಎಲ್ಲ ಯೋನಿಗಳಲ್ಲೂ ಹುಟ್ಟು ಬಂದಾಗೂ ಸಹ ಆ ಹಣ ಎಲ್ಲ ರೀತಿಯಾದಂಥ ಕರ್ಮಗಳನ್ನ ತಗೊಂಡು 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 ಅವನು ಏನ್ ಮಾಡ್ತಾನೆ, ಅನ್ನದ ರೂಪವಾಗಿ, ಆ ಕರ್ಮ ಅಂದ್ರೆ ಅನ್ನದ ರೂಪವಾಗಿ ಸ್ವೀಕಾರ ಮಾಡ್ತಾನೆ ಭಗವಂತ. ಆಗ ಆ ಯಾರು ಇಲ್ಲ ಅಂದ್ರೆ ಈ ಇಲ್ಲ ಕಾಸು ಎಂದು ಸುಳ್ಳು ಮಾತಾಡಿದರೆ ಅಂತ ಹೇಳಿದಾಗ, ಅಂದ್ರೆ ಇಲ್ಲ ಕಾಸು ಅಂತ ಹೇಳಿದ್ರೆ ಏನು ಅಂದ್ರೆ ಬಹುಜನ್ಮದಲ್ಲಿ ಕೊಡುವಂತ ಶರೀರವನ್ನ ಕೊಟ್ಟಿರ್ತಾನೆ, ಅದರಲ್ಲಿ ಇರುವಂತ ಬುದ್ಧಿಯನ್ನ ಕೊಟ್ಟಿರ್ತಾನೆ, ಆರೋಗ್ಯ ಕೊಡ್ತಾನೆ, ಆಯುಷ್ಯ ಕೊಡ್ತಾನೆ, ಸಂಪತ್ತನ್ನ, ಇದೆಲ್ಲವೂ ಸಂಪತ್ತೆ. ಈ ಸಂಪತ್ತನ್ನ ಕೊಟ್ಟರೂ ನಾವು ಸಾಧನೆಯನ್ನ ಮಾಡ್ಕೊಳ್ದೆ ಹೋದ್ರೆ, ನಾವು ಯಾವ ರೀತಿಯಾಗಿ ಭಗವಂತನ ಸಾಧನೆ ಇಷ್ಟಾದರೂ ನಮ್ಮ ಸಾಧನೆ ಇಲ್ಲವಾದರೆ ಸುಳ್ಳು ಹೇಳ್ತೀವಲ್ಲ, ನನ್ನ ಕೈಲಾಗಲ್ಲಪ್ಪ, ನನ್ಗೆ ಇವತ್ತು ಪೂಜೆ ಮಾಡೋಕ್ಕಾಗಲ್ಲ, ನಂಗೆ ತಲೆನೋವು, ನಂಗೆ ಹುಷಾರಿಲ್ಲ, ಹೀಗೆಲ್ಲ ನಾವು ಹೇಳ್ತೀವಲ್ಲ. ಭಗವಂತನ ಜ್ಞಾನವನ್ನ ಪಡೀಲಿಕ್ಕೆ ಇವತ್ತು ನನ್ನ ಕೈಲಿ ಆಗಲ್ಲ, ನಾನು ಓದ್ಲಿಕ್ಕಾಗಲ್ಲ ಅನ್ನೋ ಒಂದು ಭಾವದಲ್ಲಿ ಇರ್ತೀವಲ್ಲ, ಆ ಜ್ಞಾನವನ್ನ ಪಡೀಲಿಕ್ಕೆ ನಾವು ಹೆಜ್ಜೆಯನ್ನ ಹಾಕದೇ ಇದ್ದಿಲ್ಲ. ಭಗವಂತ ನಾವು ಒಂದು ಹೆಜ್ಜೆಯನ್ನ ಹಾಕಿದ್ರೆ ಭಗವಂತ 10 ಹೆಜ್ಜೆಯನ್ನ ಮುಂದೆ ಹಾಕಿಸ್ತಾನೆ. ಹಾಗೆ ಆ ಎಲ್ಲವನ್ನೂ ಅವನು ಆ ಮಾಡಿ ಮಾಡಿಸ್ದಾಗ ಕೂಡ ನಾವು ಮಾಡೋದು ಎಲ್ಲವೂ ನಾನು ಮಾಡಿದೆ ನಾನು ಮಾಡಿದೆ ಅಂತ ಸುಳ್ಳು ಹೇಳ್ತೀವಲ್ಲ, ನಾನು ಇಲ್ಲ ಕಾಸು ಎಂದು ಸುಳ್ಳು ಮಾತಾಡಿದರೆ ಎಲ್ಲವನ್ನು ಕಸುಕೊಂಬ ಕಳ್ಳ ದೊರೆಯೇ ಜಯಮಂಗಳ ನಿತ್ಯ ಜಯಮಂಗಳ ನಿತ್ಯ ಶುಭ ಮಂಗಳ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಎಲ್ಲ ಕೊಡ್ತಾನೆ ನಮ್ಗೆ, ತಿನ್ನಕ್ ಕೊಡ್ತಾನೆ, ಉಣ್ಣಕ್ ಕೊಡ್ತಾನೆ, ನಮ್ಗೆ ಎಲ್ಲ ಒಳ್ಳೆ ವಸ್ತ್ರ ವೈಡೂರ್ಯ ಎಲ್ಲವನ್ನು ಕೊಡ್ತಾನೆ. ಕೊಟ್ಟರೂ ನಾವು ಸುಳ್ಳು ಹೇಳ್ತೀವಿ, ನಿನಗ್ ಕೊಡಕ್ ನನ್ಗೇನೂ ಇಲ್ಲಪ್ಪ. ಅದನ್ನ ಯಾವುದು ನಾವು ಅವನಿಗೆ ಒಂದ್ ರೀತಿಯಾದಂಥ ನಾವು ಯಾವುದನ್ನು ಅವನಿಗೆ ಅರ್ಪಣೆ ಮಾಡ್ದೇನೆ ತಗೊಳ್ತೀವಿ, ಸ್ವೀಕಾರ ಮಾಡ್ತೀವಿ. ಅದರ ಜ್ಞಾನವೇ ಇರೋದಿಲ್ಲ ನಮ್ಗೆ. ಒಂದು ವಾಸುದೇವ ರೂಪನಾಗಿ ನಮ್ಮ ಮಾನ ರಕ್ಷಣೆಯನ್ನ ಮಾಡ್ತಾನೆ ವಸ್ತ್ರವನ್ನ ಹಾಕೊಂಡಾಗ. ಆ ಒಂದು ಎಷ್ಟು ಜಠರಾಗ್ನಿಯಲ್ಲಿ ಭಗವಂತ ರೂಪದಲ್ಲಿ ಇದ್ರೂ ಕೂಡ ನಮ್ಗೆ ಈ ನಮ್ಮ ಯಾವ ಒಂದು ಆ ಶರೀರದಲ್ಲಿ ಆ ಅಗ್ನಿಯ ಒಂದು ಇದು ಆಗದೆ ನಮ್ಮನ್ನು ರಕ್ಷಣೆಯನ್ನ ಮಾಡ್ತಾನೆ, ಆಹಾರವನ್ನ ಕೊಡ್ತಾನೆ, ಪಚನವನ್ನ ಮಾಡಿಸ್ತಾನೆ. ಆ ಪಚನದಿಂದ ಎಲ್ಲ ಪ್ರಾಣಶಕ್ತಿಯನ್ನ ಕೊಟ್ಟು ರಕ್ಷಣೆಯನ್ನ ಮಾಡ್ತಾನೆ. ಹೀಗೆ ಇಷ್ಟೊಂದು ಮಾಡುವಾಗ ನಾನೇನೂ ಮಾಡಿಲ್ಲ, ನಾನೇ ಮಾಡಿದ್ದು, ನೀನ್ ಏನೂ ಮಾಡಿಲ್ಲ ಅನ್ನೋ ಭಾವದಿಂದ ಸುಳ್ಳು ಹೇಳ್ತೀವಲ್ಲ, ಅದನ್ನೆಲ್ಲ ಇಲ್ಲ ಕಾಸು ಎಂದು ಆ ಕರ್ಮವನ್ನ ಅವನಿಗೆ ನಾವು ಅರ್ಪಣೆ ಮಾಡದೆ ಹೋದ್ರೆ, ಆ ಕರ್ಮವನ್ನ ನಾವು ಅವನಿಗೆ ಕೊಡದೆ ಹೋದ್ರೆ, ಇಲ್ಲ ಕಾಸು ಎಂದು ಹೇಳುವಾಗ, ಇಲ್ಲ ಕಾಸು ಎಂದು ಸುಳ್ಳು ಮಾತನಾಡಿದರೆ ಎಲ್ಲವನ್ನು ಕಸುಕೊಂಬ, ಎಲ್ಲವನ್ನು ತಗೊಂಡ್ಬಿಡ್ತಾನಂತೆ. ಏನು ಸುಳ್ಳು ಹೇಳೋದಂದ್ರೆ ಏನು, ಈ ಜಗತ್ತು ಸುಳ್ಳು ಅಂತ ಎಲ್ಲ ಹೇಳ್ತಾ ಇದ್ರೆ, ಸ್ವಾಮಿ ನೀನಿಲ್ಲ ನೀನೇ ಸುಳ್ಳು ಅನ್ನೋ ಒಂದ್ ಮಾತಲ್ಲಿ ಹೇಳಿದಾಗ ಆ ರೀತಿಯಾದಂಥ ನಮ್ಮ ಒಂದು ವರ್ತನೆ ಇದ್ದಾಗ ಏನ್ ಮಾಡ್ತಾನೆ, ಎಲ್ಲವನ್ನು ಕಸುಕೊಂಬ ಕಳ್ಳದೊರೆಯೇ ಜಯಮಂಗಳ. ಭಗವಂತ ಎಲ್ಲ ಪಾಪವನ್ನ ಅವನಿಗೆ ಪಾಪವೆಲ್ಲ ನಾವು ಅವನಿಗೆ ಪಾದುಕೆಯಾಗಿ ಸಮರ್ಪಣೆ ಮಾಡ್ಬೇಕಂತೆ. ಅದೆಲ್ಲ ತುಳಿದು ನಾಶ ಮಾಡಿ ಆ ಪುಣ್ಯವನ್ನು ಅವನಿಗೆ ನಾವು ಏನೇ ನಾವು ಒಳ್ಳೆಯ ಸಾತ್ವಿಕವಾದಂಥ ಕಾರ್ಯವನ್ನ ನಾವು ಕರ್ಮವನ್ನ ಮಾಡಿಸ್ದಾಗ ಕೂಡ ಅದು ಅವನು ಮಾಡಿ ಮಾಡಿಸಿದ್ದು ಅಂತ ಅವನಿಗೆ ಅರ್ಪಣೆಯನ್ನ ಮಾಡುವಾಗ ಗಂಧದ ರೂಪದಲ್ಲಿ, ಪುಷ್ಪದ ರೂಪದಲ್ಲಿ, ಆ ಜೇನುತುಪ್ಪದ ರೂಪದಲ್ಲಿ ನಾವು ಏನು ಮನಸ್ಸಿನಲ್ಲಿ ಅನಂತವಾಗಿ ಅವನಿಗೆ ಸಮರ್ಪಣೆಯನ್ನ ಮಾಡಿದಾಗ ಅದು ಅನಂತ ಪಟ್ಟು ಮಾಡಿ ಅವನು ನಮಗೆ ಕೊಡ್ತಾನಂತೆ. ನೋಡಿ, ಪಾಪವನ್ನ ಅವನು ಅನಂತ ಪಟ್ಟು ಮಾಡಲ್ಲ. ಎಷ್ಟು ಕರುಣಿ ನೋಡಿ ಅವನು, ಯೋಚನೆ ಮಾಡಿ, ಪಾಪವನ್ನ ಅನಂತ ಪಟ್ಟು ಮಾಡಲ್ಲ. ಆದ್ರೆ ಅವನು ಪುಣ್ಯವನ್ನ ಮಾತ್ರ ಅನಂತ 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 ಪಟ್ಟು ಮಾಡಿ ಕೊಡ್ತಾನೆ. ಹೀಗೆ ತನ್ನ ಅದನ್ನೇ ಹೇಳ್ತಾನೆ, ಎಲ್ಲವನ್ನೂ ಕಸುಕೊಂಬ ಕೊಳ್ಳದೊರೆ ಕಳ್ಳದೊರೆಯೇ ಅಂತ. ಒಂದು ವಾದಿರಾಜರದೊಂದು ಸುಂದರವಾದಂತಹ ಹಾಡಿದೆ. ವ್ರಜೇ ವಸಂತಂ ನವನೀತ ಚೋರಂ ಗೋಪಾಂಗನಾ ಮಾನಸ ಭಾಗ್ಯ ಚೋರಂ ಅನೇಕ ಜನ್ಮಾರ್ಜಿತ ಪಾಪ ಚೋರಂ ಚೋರಾಗ್ರಗಣ್ಯಂ ಶಿರಸಾ ನಮಾಮಿ ಅಂತ ಒಂದು ಅದ್ಭುತವಾದಂಥ ಈ ಹಾಡು. ಎಲ್ಲವನ್ನು ಕಳ್ತನವನ್ನ ಮಾಡೋದು ಅಂದ್ರೆ ನಮ್ಮ ಪಾಪವನ್ನ ಕದ್ದು ಬಿಡ್ತಾನೆ, ಆ ಪುಣ್ಯವನ್ನ ಅಂತ ಮಾಡಿ ಕೊಡ್ತಾನೆ. ಎಂಥ ಕರುಣಾಮಯಿ ನೋಡಿ ಭಗವಂತ ಅಂತ ಹೇಳಿ ತಿಳಿಸ್ಕೊಡ್ತಾನೆ. ತನ್ನ ನೋಡು, ಇಲ್ಲಿ ಎಲ್ಲರೂ ತನ್ನನ್ನ ನೋಡ್ಬೇಕು ಅಂತ ಬಂದಾಗ ಏನ್ ಮಾಡ್ತಾನೆ ಭಗವಂತ, ಎಲ್ಲವನ್ನ ತಳ್ಳಿ ಒಂದು ನಿಮಿಷ ನಾವು ಯಾವ ರೀತಿ ಆ ಮನಸ್ಥಿತಿಯಲ್ಲಿ ನಾವು ಹೋಗಿರ್ತೀವೋ, ಅಹಂಕಾರದಿಂದ ಅವನ ದರ್ಶನಕ್ಕೆ ಹೋದಾಗ ಆ ಅಹಂಕಾರವನ್ನ ಅವನು ಸ್ವೀಕಾರ ಮಾಡೋದಿಲ್ಲ. ಅಂತ ಭಕ್ತರನ್ನ ದರ್ಶನವಿಲ್ಲದೆ ಕಳಿಸ್ತಾನೆ. ಹೀಗೆ ಅದನ್ನ ನಾವು ಚೆನ್ನಾಗಿ ತಿಳಿಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹೀಗೆ ಮುಂದಿನ ನುಡಿ ಹೀಗಿದೆ ನೋಡಿ. ತನ್ನ ನೋಡೆನೆಂದು ಮುನ್ನೂರು ಗಾವುದ ಬರಲು, ತನ್ನ ನೋಡೇನೆಂದು ಮುನ್ನೂರು ಗಾವುದ ಬರಲು ತನ್ನ ಗುಡಿಯ ಪೊಕ್ಕ ಜನರಿಗೆಲ್ಲ ಹೊನ್ನು ಹಣಗಳ ಕಸಿದು ತನ್ನ ದರುಶನ ಕೊಡದೆ ಆ ಬೆನ್ನೊಡೆಯ ಹೊಯ್ಯಿಸುವ ಅನ್ಯಾಯಕಾರಿ ಜಯಮಂಗಳಂ ನಿತ್ಯ ಶುಭಮಂಗಳಂ ಅಂತ ಹೇಳಿ ನೋಡಿ ಎಂತಹ ಅದ್ಭುತವಾಗಿ ಹೇಳ್ತಾ ಇದ್ದಾರೆ. ಅನ್ಯಾಯಕಾರಿ ಅಂತ ಭಗವಂತನಿಗೆ. ಶ್ರೀನಿವಾಸ ದರ್ಶನಕ್ಕೆಲ್ಲ ಬರ್ತಾರಂತೆ ಭಕ್ತರು. ಅದರಲ್ಲಿ ಎರಡು ತರ ಜನ ಇರ್ತಾರೆ, ಒಬ್ರು ರಾಜಸರು ಮತ್ತೆ ಸಾತ್ವಿಕರು ಇರ್ತಾರೆ. ಹೀಗೆ ಇಬ್ಬರೂ ತುಂಬಾ ದೂರದಿಂದ ಬಹುದೂರದಿಂದ ಬಂದು ಆ ಭಗವಂತನ ದರ್ಶನ ಪಡಿಬೇಕು ಅಂತ ಬರ್ತಾರೆ. ಆ ರಾಜಸರ ಮನೋಭಾವ ಹೇಗಿರುತ್ತೆ ಅಂತ ಹೇಳಿದ್ರೆ, ವೆಂಕಪ್ಪನ್ ಖಂಡಿತ ನಾನು ನೋಡೇ ನೋಡ್ತೀನಿ, ಭಕ್ತಿ ತುಂಬಾ ಕಡಿಮೆ ಇರುತ್ತೆ ಅವರಲ್ಲಿ. ಮತ್ತೆ ಒಂದ್ ರೀತಿಯ ಪಕ್ವತ್ವ ಅಂದ್ರೆ ಪಕ್ವ, ಅವರ ಒಂದು ಮನಸ್ಸು ಬಹಳ ಪಕ್ವವಾಗಿರಲ್ಲ. ಹಾಗೆ ಒಂದು ತುಂಬಾ ಅಹಂಕಾರ, ಹಮ್ಮು ಬಿಮ್ಮು ಅನ್ನೋ ಒಂದು ಅಹಂಕಾರ ಇರುತ್ತೆ. ನನಗೆ ದರ್ಶನ ಕೊಡದೆ ಇರ್ತಾನ ಭಗವಂತ, ನಂಗೆ ದರ್ಶನ ಕೊಟ್ಟೆ ಕೊಡ್ತಾನೆ ಅನ್ನೋ ಒಂದು ಭ್ರಮೆ ಇರುತ್ತೆ. ಮತ್ತೆ ಗುಡಿಗೆ ಬಂದು ಆ ವೆಂಕಪ್ಪ ನಗ್ತಾನಂತೆ ನೋಡ್ಬಿಟ್ಟು, ಭಗವಂತ ನಗ್ತಾನೆ, ಎಂತಹ ಒಂದು ಮನಸ್ಥಿತಿ ಇವ್ರದು. ಹರಕೆ ಅಂತ ಬರ್ತಾರಂತೆ, ಬಂದು ಸಂಪತ್ತನ್ನೆಲ್ಲ ಹುಂಡಿಗೆ ಹಾಕ್ತಾರಂತೆ. ಮತ್ತೆ ತಲೆಯಲ್ಲಿ ಕೂದಲೆಲ್ಲ ತಗೊಂಡ್ಬಿಡ್ತಾನಂತೆ ಅದು ಕೂಡ ಬಿಡಲ್ಲ, ತಗೊಂಡ್ಬಿಡ್ತಾನೆ. ಅಷ್ಟು ಮುಂದೆ ಎಲ್ಲ ಹೋಗಿಸಿ ಇನ್ನೇನ್ ದೇವ್ರ ದರ್ಶನ ಆಗ್ಬೇಕು ಅಂದಾಗ ಚೆನ್ನಾಗಿ ಬೆನ್ನಲ್ಲಿ ಒಂದ್ ಏಟ್ ಹಾಕಿ ನುಗ್ಗಿ ಒಂದ್ ರೀತಿಯಾದಂಥ ಅಲ್ಲಿಂದ ಹೊರಗೆ ಹಾಕ್ಬಿಡ್ತಾನಂತೆ. ಯಾರೋ ಹಿಂದಿಂದ ಬೆನ್ನಿಂದ ಚೆನ್ನಾಗಿ ದಬ್ಬಿದ ಹಾಗೆ ಆಗುತ್ತೆ. ಹಾಗೆ ಬಂದು ಮುಂದೆ ಆಚೆ ಬಂದಾಗ ಒಂದ್ ರೀತಿ ಅನ್ಸುತ್ತಂತೆ, ಆಯ್ತಾ ದರ್ಶನ ನಂದು, ಹೊರಗ್ ಬಂದ್ಬಿಟ್ಟಿದ್ದೀನಲ್ಲ, ದರ್ಶನ ಆಯ್ತಾ, ಇನ್ನಷ್ಟು ಪಕ್ವವಾಗಿ. ಅವಾಗ ಶ್ರೀನಿವಾಸ ಹೇಳ್ತಾನಂತೆ, ನಿನ್ಗೆ ಪಕ್ವತೆ ಸಾಲದು, ಇನ್ನಷ್ಟು ಪಕ್ವವಾಗಿ ಮತ್ತೆ ಬಾ, ಉದ್ಧಾರ ಮಾಡ್ತೀನಿ ಅಂತಾನಂತೆ. ಆ ಥರ ರಾಜಸರ ಒಂದು ಭಕ್ತರಿರ್ತಾರೆ. ಹಾಗೆ ಇನ್ನೊಬ್ಬ ಭಕ್ತರು ಬಹಳ ಒಂದು ಸಾತ್ವಿಕ ಭಕ್ತರಿರ್ತಾರೆ. ಏನು ಅಂತ ಹೇಳಿದ್ರೆ, ಭಕ್ತಿಯಿಂದ ತಲೆಬಾಗಿ ಜ್ಞಾನವನ್ನ, ತತ್ವಜ್ಞಾನವನ್ನ ಪಡೆದು ಸಾತ್ವಿಕರಾಗಿ ಒಳ್ಳೆಯ ಮನೋಭಾವ ಪಕ್ವದಿಂದ ನಿನ್ನ ಅವನ ದರ್ಶನಕ್ಕೆ ಬರ್ತಾರಂತೆ. ಎಲ್ಲ ನೀನು ಕೊಟ್ಟಿದ್ದೇ ಉಂಟಪ್ಪ, ನೀನ್ ಕೊಟ್ಟಿದ್ದು ನಿನಗೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನೋ ಭಾವದಿಂದ ಬರ್ತಾರೆ. ಎಲ್ಲ ರೀತಿಯಾದಂತಹ ನಿನ್ನ ನಿನ್ನವನು ನಾನು ಅಂತ ಹೇಳಿ ಒಂದು ಸೇವದ ಮನೋಭಾವದಿಂದ ಬರ್ತಾರೆ. ಹಾಗೆ ಶ್ರೀನಿವಾಸ ನಗ್ತಾ ಇಲ್ಲಿ ಹರಕೆ ಅಂತ ಹೇಳಿದಾಗ ಎಲ್ಲವನ್ನು ಅವರಿಂದ ತಗೊಂಡ್ಬಿಡ್ತಾನಂತೆ. ಆದ್ರೆ ಏನಕ್ಕೆ ತಗೊಳ್ತಾನೆ ಅಂತ ಹೇಳಿದ್ರೆ ಉದ್ಧಾರವನ್ನ ಮಾಡಕ್ಕೆ. ಏನು ಎಲ್ಲ ಸಾತ್ವಿಕರ ಕರ್ಮದ ಪಾಪವನ್ನೆಲ್ಲ ತಗೊಂಡು ಅವ್ರಿಗೆ ಒಳ್ಳೆಯ ದರ್ಶನವನ್ನ ಕೊಟ್ಟು ಅವರ ಹೃದಯದಲ್ಲಿ ದರ್ಶನವನ್ನ ಕೊಡ್ತಾ ಮತ್ತೆ ನಾವು ಒಳಗಡೆ ಶ್ರೀನಿವಾಸನನ್ನ ನೋಡಿ ಆಚೆ ಬಂದಾಗ ಯಾವ ರೀತಿ ಮನಸ್ಸಿನಲ್ಲಿ ಆ ದರ್ಶನವನ್ನ ಮಾಡ್ತೀವಲ್ಲ ಆ ರೀತಿ ಮತ್ತೆ ಅದರೇ ನೆನಪಿಂದ ಅದೇ ಗುಂಗಲ್ಲಿ ಅವನ ಒಂದು ಪಾದದ ಸ್ಮರಣೆಯ ನೆನಪಲ್ಲೇ ನಾವಿರ್ತೀವಲ್ಲ, ಹಾಗೆ ಕೈಯಿಂದ ಭಗವಂತ ಹಿಡಿದು ಎತ್ತಿ ಉದ್ಧಾರ ಮಾಡ್ಬಿಡ್ತಾನಂತೆ. ಹಾಗೆ ಅದರಿಂದ ಅವನು ಅನ್ಯಾಯಕಾರಿ ಜಯಮಂಗಳ. ಅಂದ್ರೆ ಅನ್ಯಾಯಕಾರಿ ಅಂದ್ರೆ ಅವನು ಯಾರಿಗೂ ಅನ್ಯಾಯ ಮಾಡಲ್ಲ, ಆದ್ರೆ ಅವರು ಯಾವ ಯಾವ ರೀತಿಯಲ್ಲಿ ಅವರನ್ನ ಪೂಜಿಸ್ತಾರೋ, ಇವಾಗ ನಿಮ್ಮ ಮನಸ್ಸಿನಿಂದ ಯಾವ ರೀತಿ ಅವನನ್ನ ನೀವು ನೋಡ್ತೀರೋ ಅದೇ ರೀತಿ ಅವನು ನಿಮಗೆ ಕಾಣಿಸ್ಕೊಳ್ತಾನೆ. ನೀವು ಬಹಳ ಕಪಟದಿಂದ, ಕುತಂತ್ರದಿಂದ ನಿಮ್ಮ ಮನಸ್ಸಿನಲ್ಲಿ ಏನೋ ಒಂದು ಆಸೆಗಳನ್ನ ಇಟ್ಕೊಂಡು ಇದಾಗ್ಬೇಕು, ಇದು ಮಾಡ್ಲೇಬೇಕು, ದೇವರು ಮಾಡೇ ಮಾಡ್ತಾನೆ ನನ್ಗೆ ಅನ್ನೋ ಭಾವದಿಂದ ನೀವು ಅವನ ಹತ್ರ ಹೋದ್ರೆ ಅವನ ಅಹಂಕಾರದಿಂದ ಅವನು ನಿಮ್ಮನ್ನು ದೂರ ಹಾಕ್ಬಿಡ್ತಾನೆ. ಅದೇ ನೀವು ಪ್ರೀತಿ ಭಾವದಿಂದ ಶರಣಾಗತರಾಗಿ ನೀವು ಹೋದಾಗ ಅವನು ನಿಮ್ಮನ್ನು ರಕ್ಷಣೆ ಮಾಡ್ತಾರೆ. ಅದನ್ನೇ ಇಲ್ಲಿ ಹೇಳ್ತಾರೆ, ತನ್ನ ನೋಡೆನೆಂದು 300 ಗಾವುದ ಬರಲು ತನ್ನ ಗುಡಿಯ ಪೊಕ್ಕ ಜನರಿಗೆಲ್ಲ ಹೊನ್ನು ಹಣಗಳ ಕಸಿದು ತನ್ನ ದರುಶನ ಕೊಡದೆ. ನೋಡಿ, ಒಳ್ಳೆಯ ಸಜ್ಜನರಿಂದ ಸಾತ್ವಿಕರಿಂದಾನೂ ಹಣವನ್ನ ತಗೊಳ್ತಾನೆ, ಆದ್ರೆ ಅವರನ್ನ ಉದ್ಧಾರವನ್ನ ಮಾಡ್ತಾನೆ. ಅದರಿಂದ ಭಗವಂತ ಮಂಗಳನಾಗಿದ್ದು ಎಲ್ಲ ಜಯವನ್ನ ಕೊಡ್ತಾ ಉದ್ಧಾರವನ್ನ ಮಾಡ್ತಾನೆ. ಅದೇ ಅನ್ಯಾಯವಾಗಿ ನಿಮ್ಮ ಮನಸ್ಥಿತಿಯಿಂದ ಹೇಗೆ ನೀವು ಅವನನ್ನ ನೋಡ್ತೀರೋ ಆವಾಗ ಅವನು ದರ್ಶನವನ್ನು ಕೊಡಲ್ಲ. ಅಂತ ಬನ್ನೊಡೆಯ ಹೊಯ್ಯಿಸುವ ಅನ್ಯಾಯಕಾರಿ ಜಯಮಂಗಳ ನಿತ್ಯ ಶುಭ ಮಂಗಳ ಅಂತ ತಿಳಿಸ್ಕೊಡ್ತಾ ಇದ್ದಾರೆ. ಇನ್ನೊಂದು ಮುಂದಿನ ನುಡಿ, ಗಿಡ್ಡ ಹಾರುವನಾಗಿ ಒಡ್ಡಿದಾನವ ಬೇಡಿ ದುಡ್ಡು ಕಾಸುಗಳಿಗೆ ಕೈಯ ನೀಡಿ ಅಡ್ಡ ಬಿದ್ದ ಜನರೇ ವಿಡ್ಡೂರಗಳ ಕಳೆದು ದೊಡ್ಡವರ ಮಾಳ್ಪ ಸಿರಿ ವಿಜಯ ವಿಠಲಗೆ ಜಯಮಂಗಳಂ ನಿತ್ಯ ಶುಭ ಮಂಗಳಂ. ನೋಡಿ, ಗಿಡ್ಡಹಾರವನಾಗಿ ಅಂದ್ರೆ ಇದು ವಾಮನ ರೂಪವನ್ನ, ಈ ಹಿಂದಿನ ನುಡಿಯ ಒಂದು ಚಿಂತನೆಯನ್ನ ಮತ್ತೆ ನಮಗ್ ಕೊಡ್ತಾ ಇದ್ದಾರೆ. ಏನು ಅಂತ ಹೇಳಿದ್ರೆ, ಏನ್ ಮಾಡ್ತಾನೆ ವಾಮನ ರೂಪಿ? ಎಲ್ಲ ಒಂದು ಯಾವ ರೀತಿ ಆದಂಥ ವಾಮನ ರೂಪದಿಂದ ಬಂದು ಬಲಿಚಕ್ರವರ್ತಿಯ ಎಲ್ಲ ಮೂರು ಹೆಜ್ಜೆಯ ಪಾದದ ಭೂಮಿಯನ್ನ ಬೇಡಿ ಎಲ್ಲವನ್ನು ತಗೊಂಡ್ಬಿಡ್ತಾನೆ. ಅವನ ಎಲ್ಲ ಒಂದು ಐಶ್ವರ್ಯವನ್ನ ಅವನು ತಗೊಂಡ್ಬಿಡ್ತಾನೆ. ಹಾಗೆ ಅದನ್ನ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಸಾತ್ವಿಕರನ್ನ ಹೇಗೆ ಉದ್ಧಾರವನ್ನ ಮಾಡ್ತಾರೆ, ಅದೇ ಕೆಟ್ಟ ಜನರನ್ನ ಹೇಗೆ ಅವನು ಯಾವ ರೀತಿ ಅವರನ್ನ ನಾಶ ಮಾಡ್ತಾನೆ ಅಂತ ಹೇಳಿ ತಿಳಿಸ್ಕೊಡ್ತಾರೆ. ಇಲ್ಲಿ ವಾಮನ ಅವತಾರನಾಗಿ ಭಗವಂತ ಸ್ವಾಮಿಯಾಗಿ ಆ ಬಲಿಯ ಎರಡು ಕೈಯಿಂದ, ಎರಡು ಕೈ ಒಡ್ಡಿ, ಅದನ್ನೇ ಹೇಳ್ತಾ ಇದ್ದಾರೆ ಇಲ್ಲಿ. ಗಿಡ್ಡ ಹಾರುವನಾಗಿ ಒಡ್ಡಿ ದಾನವ ಬೇಡಿ, ಎರಡು ಕೈಗಳನ್ನ ಬೇಡಿ, ಆ ಒಂದು ಎರಡು ಕೈಗಳಿಂದ ಆ ದಾನವನ್ನ ಬೇಡ್ತಾನೆ. ಬೇಡಿ ಮೂರು ಪಾದ ನೆಲೆ ಬೇಡಿದ, ಮೂರು ಪಾದದ ನೆಲೆಯನ್ನ ಬೇಡಿ ಮೂರು ಲೋಕ ಅಳೆದು, ಆ ಮೂರು ಲೋಕ ನೋಡಿ, ಪಾತಾಳ ಲೋಕ, ಭೂಮಿ, ಆಕಾಶ ಎರಡನ್ನೂ ಅವನ ಹೆಜ್ಜೆಯಿಂದ ಅಳೆದು ಇನ್ನು ಕೊನೆಗೆ ಇನ್ನು ಎಲ್ಲಿಡ್ಲಿ ಮೂರನೇ ಪಾದ ಅಂದಾಗ ಅವನು ಶರಣಾಗತನಾಗೋಗ್ತಾನೆ ಬಲಿ. ಅವನ ತಲೆಯ ಮೇಲೆ ಪಾದವನ್ನ ಇಟ್ಟು ಅವನು ಉದ್ಧಾರವನ್ನ ಮಾಡಿ ಅವನ ಮನೆಯನ್ನ ಬಾಗಲನ್ನ ಕಾಯುವಂತ ಕರುಣಾಮಯಿ ಆಗ್ತಾನೆ ಆ ವಾಮನ ರೂಪಿ ಭಗವಂತ. ಹಾಗೆ ಎಲ್ಲವನ್ನು ತಗೊಂಡು ಅವನೇನ್ ಮಾಡ್ತಾನೆ, ಬಲಿಯ ಉದ್ಧರಿಸಲು ಕಸಿದುಕೊಂಡು ಎಲ್ಲವನ್ನ ಕಸಿದುಕೊಂಡು ಏನ್ ಮಾಡ್ತಾನೆ, ಪಾತಾಳ ರಾಜ್ಯ ಕೊಟ್ಟು ಅವನಿಗೆ ಸಿರಿ ಸಂಪತ್ತನ್ನ ಕೊಟ್ಟು ಕೊನೆಗೆ ತನ್ನನ್ನೇ ಇಟ್ಟುಕೊಂಡು ಕೊಟ್ಟು ತನ್ನನ್ನೇ ಬಾಗಿಲಲ್ಲಿ ಇಟ್ಟು ಅವನನ್ನ ರಕ್ಷಣೆಯನ್ನ ಮಾಡ್ತಾನೆ. ಇವನ ಅಂತಹ ಕರುಣಾಮಯಿ ತ್ರಿವಿಕ್ರಮ ರೂಪಿಯಾಗಿ ಬೆಳೆದು ಎಲ್ಲ ಅನಂತವಾಗಿ ಅವನಿಗೆಲ್ಲ ಕೊಟ್ಟು ರಕ್ಷಣೆಯನ್ನ ಮಾಡ್ತಾನೆ ಅಂತ ಹೇಳಿ ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಚಿಕ್ಕ ವಾಮನ ಸಾತ್ವಿಕ ರೂಪದ ಸಾಧನೆ ಕರ್ಮಗಳನ್ನ ಕೈ ಒಡ್ಡಿ ಸ್ವೀಕಾರ ಮಾಡ್ತಾನೆ. ಆ ತ್ರಿವಿಕ್ರಮನಾಗಿ ಆ ಬೃಹತ್ತಾದ ಫಲವನ್ನ ಕೊಡ್ತಾನೆ. ಹಾಗೆ ಶ್ರೀನಿವಾಸ ಅಂಥ ಕರುಣಿ ಅಂತ ಹೇಳಿ ಹೇಳ್ತಾರೆ. ಅಡ್ಡ ಬಿದ್ದ ಜನರ ವಿಡ್ಡೂರಗಳ ಕಳೆದು ದೊಡ್ಡವರ ಮಾಳ್ಪ ಸಿರಿ ವಿಜಯ ವಿಠಲ. ಅಂದ್ರೆ ಅಡ್ಡ ಬಿದ್ದವರ ಜನರ ಅಂದ್ರೆ ಶರಣಾಗತರಾದಂಥ ಭಕ್ತರು ಅಂತ. ಅಂದ್ರೆ ತನ್ನ ಹೊಣೆಯ ಅವರ ರಕ್ಷಣೆ ಯಾವ ರೀತಿ ಅಂತ ಇಲ್ಲಿ ಅದ್ಭುತವಾದಂತಹ ಒಂದು ಭಾಗವತದ ಚಿಕ್ಕ ಬಾಲಕ ಧ್ರುವರಾಜ ಏನ್ ಮಾಡ್ತಾನೆ, ಅಲ್ಲಿ ನಾರದರಿಂದ ಉಪದೇಶವನ್ನ ಪಡೆದು ಓಂ ನಮೋ ಭಗವತೆ ವಾಸುದೇವಾಯ ಅನ್ನೋ ಮಂತ್ರವನ್ನ ತಗೊಂಡು ಆ ಭಗವಂತನ ಸ್ಮರಣೆಯನ್ನ ಮಾಡ್ತಾ ಆ ಶಂಖದಿಂದ ಆ ಭಗವಂತ ಒಳಗಡೆ 6 ತಿಂಗಳ ಕಾಲ ಆ ಒಂದು ಧ್ರುವರಾಜ ತಪಸ್ಸನ್ನ ಮಾಡ್ತಾನೆ. ಏನು ಅಂದ್ರೆ ಆಹಾರ ಎಲ್ಲವನ್ನು ಬಿಟ್ಟು ನೀರಿನ ಕೊನೆಗೆ ಉಸಿರಾಟವನ್ನು ಎಷ್ಟೋ ದಿನಕ್ಕೆ ಒಂದ್ಸಲ ಮಾಡಿ ಒಣಗಿದ ಎಲೆಯನ್ನ ತಿಂದು ಹೀಗೆ ಬಹಳ ಕಠಿಣವಾದಂಥ ತಪಸ್ಸನ್ನ ಮಾಡಿ ಆ ಭಗವಂತನ ಒಳಗಡೆ ರೂಪವನ್ನ ಕಾಣ್ತಾ ಇರುವಾಗ ಆ ಭಗವಂತ ಏನಾಗುತ್ತೆ, ಒಳಗಡೆ ರೂಪ ಹೋಗ್ಬಿಡುತ್ತೆ. ಆ ಹೋಗಿ ಆಚೆ ಕಡೆ ಬಂದು ಭಗವಂತ ಕಾಣಿಸ್ಕೊಳ್ತಾನೆ. ಆಗ ಭಗವಂತ ನೋಡಿದಾಗ ಏನ್ ಹೇಳ್ಬೇಕು ಗೊತ್ತಾಗೋದಿಲ್ಲ. ಅಂಥ ಒಂದು ಧ್ರುವರಾಜ ಆ ಅಪರೂಪವಾದಂತಹ ಭಗವಂತನ ರೂಪವನ್ನ ನೋಡ್ತಾನೆ. ಆಗ ಆ ಗಲ್ಲಕ್ಕೆ ಆ ಭಗವಂತ ಶಂಖವನ್ನ ತಾಕಿಸಿದಾಗ ಆ ಎಂತಹ ಅಪರೂಪದ ಒಂದು ದರ್ಶನವನ್ನ ಕೊಡ್ತಾನೆ ಅಂತಹ ಧ್ರುವರಾಜ. ಅಂದ್ರೆ ಚಿಕ್ಕ ಬಾಲಕರು ಅಂದ್ರೆ ಇಲ್ಲಿ ಏನ್ ಹೇಳ್ತಾ ಇದಾರೆ ಅಂದ್ರೆ ಅಡ್ಡ ಬಿದ್ದ ಜನರ ವಿಡ್ಡೂರಗಳ ಕಳೆದು, ಅಂದ್ರೆ ಎಲ್ಲ ಪಾಪಗಳನ್ನ ಕಳೆದು ಆ ಎಲ್ಲ ದೊಡ್ಡವರ ಮಾಳ್ಪ ನೋಡಿ, ಆ ಧ್ರುವರಾಜನಿಗೆ ಧ್ರುವಲೋಕವನ್ನ ಕೊಡ್ತಾನೆ ಭಗವಂತ. ಅದೇ ಪ್ರಹ್ಲಾದ ರಾಜರಿಗೆ ರಕ್ಷಣೆಯನ್ನ ಮಾಡ್ತಾನೆ. ಹಾಗೆ ನಂಬಿದ್ದು ಶರಣಾಗಿದ್ದು ಅಂತ ಶ್ರೀಹರಿ ಏನ್ ಮಾಡ್ತಾನೆ, ಬಂದ ಬಹು ಆಪತ್ತನ್ನ ನಿವಾರಣೆಯನ್ನ ಮಾಡಿ. ಪ್ರಹ್ಲಾದ ರಾಜರಿಗೆ ಎಷ್ಟು ಆಪತ್ತು, ಎಂಥ ಆಪತ್ತಿನಿಂದ ಆ ಒಂದು ತಂದೆಯ ಒಂದು ಕೊಡೋ ಎಲ್ಲ ರೀತಿಯಾದಂಥ ದುಷ್ಟ ಆಪತ್ತಿನಿಂದ ರಕ್ಷಣೆಯನ್ನ ಮಾಡ್ತಾನೆ ಭಗವಂತ. ಆ ರೀತಿ ರಕ್ಷಣೆ ಮಾಡ್ತಾನೆ ಶ್ರೀನಿವಾಸ ಅಂತ ಹೇಳಿ ಗಜರಾಜ ಅಂದರೆ ಗಜೇಂದ್ರ ಮೋಕ್ಷದಲ್ಲಿ ಯಾವ ರೀತಿ ಆ ಗಜೇಂದ್ರನನ್ನ ಒಂದು ಮಗುವಿನ ಹಾಗೆ ಎತ್ತಿ ಆ ಒಂದು ನಕ್ರವನ್ನ, ಆ ಒಂದು ಮೊಸಳೆಯ ಒಂದು ಇದನ್ನ ಸೀಳಿ ರಕ್ಷಣೆಯನ್ನ ಮಾಡ್ತಾನೆ, ಜ್ಞಾನವನ್ನ ಕೊಟ್ಟು. ಅಂಥ ಆ ಭಗವಂತನ ಒಂದು ರೂಪ ಶ್ರೀನಿವಾಸ ಅಂತ ಹೇಳಿ ಹೇಳ್ತಾರೆ. ಅಡ್ಡ ಬಿದ್ದ ಜನರ ವಿಡ್ಡೂರಗಳ ಕಳೆದು ದೊಡ್ಡವರ ಮಾಳ್ಪ ಸಿರಿ ವಿಜಯ ವಿಠಲ. ಎಂಥ ಒಂದು ಸಿರಿ ವಿಜಯ ಸಂಪತ್ತನ್ನ ಕೊಡ್ತಾನೆ ಇಂಥ ಮಹಾಪ್ರಭು ನಮ್ಮ ವಿಜಯ ವಿಠಲ. ಜಯಮಂಗಳಂ ಅಜಿತ ಅಜೇಯನಾಗಿ ಭಗವಂತ ಇದ್ದಾನೆ, ಶುಭ ಮಂಗಳ ಅಂತ ಹೇಳಿ ತಿಳಿಸ್ಕೊಡೋದು. ಅದ್ಭುತವಾದಂಥ ಚಿಂತನೆ. ಇದರಲ್ಲಿ ಆಳವಾಗಿ ಹೋಗ್ಬೇಕು ನಾವು. ಈ ಆಳವಾಗಿ ಹೋದ್ರೇನೆ ಇದರ ಅರ್ಥ ಚಿಂತನೆ ನಮ್ಗೆ ಆಗ್ಲಿಕ್ಕಾದ್ರೂ ಸಾಧ್ಯ, ಇಲ್ಲ ಅಂದ್ರೆ ಬಹಳ ಕಷ್ಟ. ಒಂದೊಂದು ಅವ್ರು ಹೇಳೋ ಒಂದು ವಿಜಯದಾಸರ ಒಂದೊಂದು ಕೃತಿ ಬಹಳ ಅದ್ಭುತವಾದಂಥದ್ದು. ನೋಡಿ, ಗಿಡ್ಡ ಹಾರುವನಾಗಿ ನಮ್ ಸಾಮಾನ್ಯವಾಗಿ ನೋಡಿದಾಗ ನಮ್ಗೆ ಅರ್ಥವೇ ಆಗೋದಿಲ್ಲ, ನನಗೂ ಅರ್ಥ ಆಗಿಲ್ಲ, ಯಾರಿಗೂ ಅರ್ಥ ಆಗೋದಿಲ್ಲ, ಬಹಳ ಕಷ್ಟ. ಗಿಡ್ಡ ಹಾರುವನಾಗಿ ಒಡ್ಡಿದಾನವ ಬೊಡ್ಡಿದಾನವ ಬೇಡಿ ದುಡ್ಡು ಕಾಸುಗಳಿಗೆ ಕೈಯ ನೀಡಿ ಅಡ್ಡ ಬಿದ್ದ ಜನರ ವಿಡ್ಡೂರಗಳ ಕಳೆದು ದೊಡ್ಡವರ ಮಾಳ್ಪ ಸಿರಿವಿಜಯ ವಿಠಲರೇಯ ಅಂತ ಹೇಳಿ ಹೇಳ್ತಾರೆ. ಜಯಮಂಗಳಂ ನಿತ್ಯ ಶುಭ ಮಂಗಳಂ. ಎಂಥ ಅದ್ಭುತವಾದಂತಹ ಒಂದು ಚಿಂತನೆ. ಯಾವ ರೀತಿ ನಮ್ಮ ಮನಸ್ಥಿತಿ ಇರುತ್ತೋ ಹಾಗೆ ಶ್ರೀನಿವಾಸ ರಕ್ಷಣೆಯನ್ನ ಮಾಡ್ತಾನೆ. ಆ ಶ್ರೀನಿವಾಸ ತಿಮ್ಮಪ್ಪ ನೋಡಿ, ಅಭಯಹಸ್ತ ಅಂತ ಅವನಿಗೆ ಅಭಯಗಳನ್ನ ಕೊಡ್ತಾನೆ. ನಾವು ಭಕ್ತರ ಶರಣಾಗತರಾದಾಗ ಅಭಯವನ್ನ ಕೊಟ್ಟು ರಕ್ಷಣೆಯನ್ನ ಮಾಡ್ತಾನೆ ಅಂತ ಹೇಳ್ತಾ ಇಷ್ಟು ಚಿಂತನೆಯನ್ನ ಭಗವಂತ ನಮಗೆ ಕೊಡಿಸಿದಾನೆ ಅಂತ ಹೇಳಿ ಅದನ್ನ ಸಮರ್ಪಣೆಯನ್ನ ಮಾಡೋಣ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಬಿಂಬಮೂರ್ತಿ ಪ್ರೇರಣಾ ಬಿಂಬಮೂರ್ತಿ ಪ್ರೀತ್ಯರ್ಥಂ ಶ್ರೀಕೃಷ್ಣಾರ್ಪಣ ಮಸ್ತು. ಹರೇ ಶ್ರೀನಿವಾಸ.